ಸ್ನೇಹಿತರೆ, rainland ನಲ್ಲಿ ಪೋಸ್ಟ್ ಮಾಡಲಾಗಿದ್ದ ನಿತ್ರಾಣಗೊಂಡ ಆನೆ ಬಗ್ಗೆ ಸಾಕಷ್ಟು ಜನ ವಿವರಣೆ ಕೇಳಿದ್ರಿ. ಕೆಲವರು ಇವತ್ತು ಪೇಪರಲ್ಲಿ ಓದಿರ್ತೀರಿ. ಸುಮಾರು ನಲವತ್ತರಿಂದ ನಲವತ್ತೈದು ವರ್ಷ ವಯಸ್ಸಿನ ಕಾಡಾನೆ ತನ್ನ ಎಂಟು ತಿಂಗಳ ಮರಿಯೊಂದಿಗೆ ಭದ್ರಾ ಹಿನ್ನೀರಿನಲ್ಲೇ ನಿಂತಲ್ಲೇ ನಿಂತು ಬಿಟ್ಟಿದೆ. ಆನೆಯ ಆರೋಗ್ಯ ಸ್ಥಿತಿ ಹದಗೆಟ್ಟಿದೆ. ದೇಹವು ಕೃಶವಾಗುತ್ತಿದೆ. ರೋಗಬಾಧೆಗೆ ತುತ್ತಾಗಿ ಹಿಂಡನ್ನ ಅಗಲಿ ಇಲ್ಲಿನ ಮಾರಿದಿಬ್ಬ ಪ್ರದೇಶದಲ್ಲಿ ಮರಿಯೊಂದಿಗೆ ಕರುಣಾಜನಕ ಸ್ಥಿತಿಯಲ್ಲಿ ದಿನದೂಡುತ್ತಿದೆ. ನೀರಿಲ್ಲದೆ ಹಿನ್ನೀರ ಬಯಲು ಕೂಡ ವಿಸ್ತಾರವಾಗಿದೆ. ಕಾಡಿನಿಂದ ನೀರು ಕುಡಿಯಲು ಆನೆಗಳು ಕಿಲೋಮೀಟರ್ಗಳಷ್ಟೇ ಬರಬೇಕು. ಹೀಗೆ ಬಂದ ಆನೆ ವಾಪಸ್ ತೆರಳಿಲ್ಲ. ಈಗಾಗಲೇ ಭದ್ರಾ ವನ್ಯಜೀವಿ ವಲಯ ಅಧಿಕಾರಿಗಳು ಈ ಆನೆಯ ಆರೋಗ್ಯದ ಬಗ್ಗೆ ನಿಗಾ ಇಟ್ಟಿದ್ದಾರೆ. ಆನೆಗೆ ಇಂತಹದೇ ಕಾಯಿಲೆ ಇದೆ ಅಂತ ಹೇಳೋದಕ್ಕೆ ಆಗೋದಿಲ್ಲ. ಮೂವರು ವನ್ಯಜೀವಿ ತಜ್ಞರನ್ನ ನೇಮಿಸಲಾಗಿದೆ. ಆನೆಗೆ ಅಗತ್ಯ ಆಹಾರವನ್ನು ಕೂಡ ನೀಡಲಾಗುತ್ತಿದೆ.
ಅಭ್ಯಾಸ ಚೆನ್ನಾಗಿ ಆಗ್ಬಿಟ್ಟಿದೆ ಎರಡು ದಿನದಿಂದ.
ಎಲ್ಲ ಜನ ರೂಢಿ ಮಾಡಿದೆ ಸರ್ ಸ್ವಲ್ಪ.
ಅವತ್ತು ಸೊಪ್ಪು ಅಲ್ಲಿತ್ತು, ಅದನ್ನು ಎಳ್ಕೊಂಡು ಹೋಗ್ಬೇಕಾರೆ ಆ ಶಬ್ದಕ್ಕೆ ಅದು ಹತ್ತಿರ ಬರೋದು.
ಹ್ಞೂ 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 ಬಾಳೆಹಣ್ಣು ಗಿಳೆಹಣ್ಣು ಹಾಕ್ತಿದ್ರಾ?
ಒಂದು ಎರಡು ಕಡ್ಡಿ ತಿನ್ನೋದು, ಮತ್ತೆ ಮುಂದೆ ಹೋಗೋದು. ಬಾಳೆಹಣ್ಣೆಲ್ಲ ಹಾಕಿದ್ದಾರೆ, ಹಲಸಿನಕಾಯಿ ತಂದು ಹಾಕ್ಯಾರೆ, ಆಲದ ಸೊಪ್ಪುಗಳು ತಂದು ಹಾಕ್ಯಾರೆ.
ಹ್ಞೂ ಹ್ಞೂ. ಹಾಂ.
ಹ್ಮ್. ನಾನು ಹೋದಾಗ ಕಂಡದ್ದು ದಾರುಣ ಸ್ಥಿತಿ. ಮರಿಗೆ ಹಾಲುಣಿಸಲು ಸಾಧ್ಯವಾಗ್ತಿಲ್ಲ. ಮೂಳೆಗಳು ಕಾಣುವಂತೆ ಆನೆ ಸೊರಗಿದೆ. ಜೊತೆಗೆ ನೆರಳು ಕೂಡ ಇಲ್ಲ. ನೀರು ಹುಡ್ಕೊಂಡು ಹೋಗ್ತಿತ್ತು. ಕುಳಿಗಳಲ್ಲಿರುವ ನೀರನ್ನೇ ಕುಡಿಯಲು ಪ್ರಯತ್ನ ಪಡ್ತಿತ್ತು. ಜಡ್ಡು ಮೇಯಲು ಆಗ್ತಿರ್ಲಿಲ್ಲ. ಆದ್ರೂ ತನ್ನ ಮರಿಗೆ ಆ ಜಡ್ಡನ್ನ ಕಿತ್ತು ಕೊಡ್ತಿತ್ತು.
ಬರ್ತಿಲ್ಲ. ಹ್ಞೂ.
ಬರ್ತಿದೆ. ನಾನು ಮುಂಜಾನೆ ಎಂಟು ಗಂಟೆಗೆ ಹೋಗಿದ್ದೆ. ಆಗ್ಲೇ ಮೇವಿಗಾಗಿ ಪರಿತಪಿಸ್ತಾ ಇರೋ ತರ ಕಾಣ್ತು. ಆದ್ರೆ ಮೇವು ತಿನ್ನಲು ಅದಕ್ಕೆ ಆಗ್ತಿರ್ಲಿಲ್ಲ. ವಾರದಿಂದಲೂ ಕೂಡ ಇದೇ ಜಾಗದಲ್ಲಿ ಅದು ನಿಂತಿದೆ. ಸ್ಥಳೀಯರ ಪ್ರಕಾರ ಎರಡು ದಿನಗಳಿಂದ ಸ್ವಲ್ಪ ಚೇತರಿಕೆ ಕಂಡಿದೆ. ಮೇಲಧಿಕಾರಿಗಳ ಪ್ರಕಾರ ಆನೆ ಬದುಕೋದು ಕಷ್ಟ. ಮರಿ ಕೂಡ ಜೊತೆಗೆ ಇರೋದ್ರಿಂದ ಆ ಮರಿ ಹಾಲಿಲ್ಲದೆ ಆ ತಾಯಿ ಹಿಂದ್ಗಡೆ ಸುಮ್ಮನೆ ಸುತ್ತುತ್ತಾ ಇರುತ್ತೆ. ಆ ಜೊತೆಗೆ ಆನೆಗಳ ಹಿಂಡು ಒಂದು ಸಾರಿ ಇದು ರೋಗಗ್ರಸ್ತ ಅಂತ ಗೊತ್ತಾದ ತಕ್ಷಣ ಅವು ಬಿಟ್ಟು ಹೋಗ್ತವೆ. ಈ ಮರಿ ಕೂಡ ಬೇರೆ ಹಿಂಡಿನ ಜೊತೆಗೆ ಸೇರಲ್ಲ. ಹಾಗಾಗಿ ಅಧಿಕಾರಿಗಳಿಗೂ ಕೂಡ ಸ್ವಲ್ಪ ಕಷ್ಟ ಆಗ್ಬೋದು.
ಜೋರ ನಡೀತಾ ಇದೆ ಅಂದರೆ.
ಒಂದೆರಡು ಹೆಜ್ಜೆ ಆಚೀಚೆ ಇಡುತ್ತೆ, ಮತ್ತೆ ಅದೇ ಜಾಗಕ್ಕೆ ಬಂದು ನಿಲ್ಲುತ್ತೆ. ಅದು ಕಾಡಿಗೆ ಹೋಗುವಷ್ಟು ಅದಕ್ಕೆ ಶಕ್ತಿ ಇಲ್ಲ. ಆ ಜೊತೆಗೆ ಅದು ಆ ಕಡೆ ಓಡಾಡ್ಬಿಟ್ಟು ಮೇಯುವಷ್ಟು ಕೂಡ ಅದಕ್ಕೆ ಸಾಮರ್ಥ್ಯ ಉಳಿಸ್ಕೊಂಡಿಲ್ಲ.
ಕಿತ್ಕೋದು ಅದಕ್ಕೆ ನೋಡಿ ಮರಿ ಹೆಂಗೆ ಎತ್ಕೊಂಡು ಎತ್ಕೊಂಡು ತಿನ್ನುತ್ತೆ.
ಹಾಗಾಗಿ ಅದು ಅದೇ ಎರಡು ಜಾಗದಲ್ಲಿ ಹೋಗೋಗಿ ಬರ್ತಾ ಇದೆ. ಮೇವು ಯಾರು ತಂದು ಹಾಕ್ತಾರಾ ಅಂತನೂ ಕೂಡ ಅದು ನೋಡುತ್ತೆ.
ಹೋದ ತಕ್ಷಣ ಇಷ್ಟಾಗ್ಲದ ಹುಲ್ಲು ಒಂದು ಕಡೆ ಬೀಳುತ್ತೆ.
ಹ್ಞೂ.
ಮಳ್ಳಲ್ಲ.
ಅದನ್ನ ಒದರಸ್ ಕೈನಲ್ಲಿ.
ಹ್ಞೂ ಆಗುತ್ತೆ. ಇದು ತಿಂದು ಜಟ್ ತಿನ್ನೋದಲ್ಲ.
ಎಲ್ಲಿ ನೋಡಿದ್ರಿ?
ಅಲ್ಲಿ ಒಂದು ಕಡೆ ಆಗ್ತು ಮನೆ ನಾವು ನಿಂತಂಗೆ.
ತೆಳ್ಳಗಿತ್ತ ಫುಲ್ಲು?
ಹ್ಞೂ
ಹ್ಞೂ ಹ್ಞೂ.
ಟಿ ಬಿ ಇರ್ಬೇಕಂಗಾರೆ, ಬೇರೆ ಆಗುತ್ತೆ ಟಿ ಬಿಲಿ. ಕಣ್ಣು ಕಾಣಿಸ್ತಿದ್ಯಾ ಅದಕ್ಕೆ?
ಕಾಣಿಸುತ್ತೆ ಕಾಣಿಸುತ್ತೆ.
ಮರಿ ಹಾಕಲ್ಲ.
ಹಾಂ.
ಮರಿ ಹಾಕಿದೆ ಅಂದ್ರೆ ಒಂದು ನಲ್ವತ್ತರಿಂದ ಐವತ್ತಿರುತ್ತೆ ವಯಸ್ಸು. ಹಾಂ.
ಸುಮ್ಮನೆ ಅದು ಅದು ನ್ಯಾಚುರಲ್ ಆಗಿ ಅದು ಏನೋ ಕ್ಯೂರ್ ಆಗಲಿ ಅಥವಾ ಅದು ಹಂಗೆ ಮೃತ ಆಗಿ ಬಿಟ್ಟು ಬಿಟ್ಬಿಡ್ಲಿ, ದೇವರೇ ಕಾಪಾಡಲಿ ಅಂತ ಅಂದರೆ ಕಷ್ಟ ಇದೆ. ಸ್ವಲ್ಪ ಏನಾದ್ರು ಸ್ವಲ್ಪ ಅದಕ್ಕೆ ಪುಷ್ ಕೊಟ್ಟರೆ, ಸ್ವಲ್ಪ ಆರೈಕೆ ಮಾಡಿಬಿಟ್ರೆ ಅದು ಕಾಡಿಗೆ ಹೋಗ್ಬಿಡುತ್ತೆ ಅಂತ ನಮಗೆ ಅನಿಸುತ್ತೆ. ಮತ್ತು ಮರಿ ಮರಿ ಕೂಡ ಸೊರಗಿದೆ, ಸೊರಗ್ತಾ ಇದೆ. ಅದಕ್ಕೆ ಕೂಡ ಸ್ವಲ್ಪ ಫೀಡಿಂಗ್ ಬೇಕಿದೆ. ಹಾಗಾಗಿ ನಮ್ಮಲ್ಲಿ ಅದು ಕ್ವಿಕ್ ರೆಸ್ಪಾನ್ಸ್ ಟೀಮ್ಗಳು ಇಲ್ಲೇ ಇರೋದ್ರಿಂದ ಇದು ಆನೆಗಳು ಸತ್ರು ಸಾಯಲಿ ಅನ್ನೋ ಪರಿಸ್ಥಿತಿ ಇದೆ.